ಡಿಸೆಂಬರ್ ಇಪ್ಪತ್ತೈದರಂದು ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ಉಳ್ಳಾಲ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್ ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ನ ನಲವತ್ತನೆಯ ವರ್ಷಾಚರಣೆಯ ಮಾರುತಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಂಭ್ರಮ ನಡೆಯಲಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಯಿತು. ದಕ್ಷಿಣ ಕನ್ನಡದಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ನಲವತ್ತನೆಯ ವರ್ಷಾಚರಣೆಯ ಪ್ರಯುಕ್ತ ಸುಮಾರು ನಲವತ್ತಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಎರಡು ಸಾವಿರದ ಇಪ್ಪತ್ತೈದು ಜನವರಿಯಿಂದ ಡಿಸೆಂಬರ್ವರೆಗೆ ಹಮ್ಮಿಕೊಂಡಿದ್ದು, ಡಿಸೆಂಬರ್ ಇಪ್ಪತ್ತೈದರಂದು ನಡೆಯುವ ಸಮಾರೋಪ ಸಂಭ್ರಮದಲ್ಲಿ ವಿಶ್ವಕಪ್ ಚಿನ್ನದ ಪದಕ ವಿಜೇತ ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ್ತಿ ಧನಲಕ್ಷ್ಮಿ ಪೂಜಾರಿ, ತೆಂಕುತಿಟ್ಟಿನ ಪ್ರಾತಿನಿಧಿಕ ಯಕ್ಷಗಾನ ರಾಜಹಾಸ್ಯಗಾರ ರವಿಶಂಕರ ಒಳಕುಂಜ, ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ರ್ಯಾಂಕ್ ವಿಜೇತೆ Deepashree S, golden book of record ಸಾಧನೆ ಮಾಡಿದ ಭರತನಾಟ್ಯ ಕಲಾವಿದೆ ರೆಮೋನಾ ಯುವೆಟ್ ಪಿರೇರಾ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಪ್ರಮೀಳಾ ದೀಪಕ್ ಪೆರ್ಮುದೆ, ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪುರಸ್ಕೃತ ನಾಗಸ್ವರ ಹಾಗೂ ಸ್ಯಾಕ್ಸೋಫೋನ್ ಕಲಾವಿದ ಡಾಕ್ಟರ್ ಶಮ್ಮಿ ಕಪೂರ್ ಅವರುಗಳಿಗೆ ಮಾರುತಿ ಸಾಧಕ ಪ್ರಶಸ್ತಿ ಪ್ರದಾನವಾಗಲಿದೆ ಎಂದರು.
ಗೌರವ ಅಧ್ಯಕ್ಷರಾಗಿದ್ದ ಭರದ್ರಾಜ್ ಬಂಗೇರ, ಪ್ರಧಾನ ಸಂಚಾಲಕರು ಸುಧೀರ್ ವಿ ಅಮೀನ್, ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲ್ಯನ್, ಮಾಜಿ ಕಾರ್ಯದರ್ಶಿ ವಾಸುದೇವ್ ಕರ್ಕೇರ ಇವರಿಗೆಲ್ಲರಿಗೂ ಕೂಡ ಸ್ವಾಗತಿಸುತ್ತಾ, ಮಾರುತಿ ಯುವಕ ಮಂಡಲ ನಲವತ್ತರ ಸಂಭ್ರಮದಲ್ಲಿರುವ ಸಂಸ್ಥೆ ಇದೀಗ ನಲವತ್ತು ಸಾಮಾಜಿಕ ಸೇವಾ ಯೋಜನೆಗಳನ್ನು ಸಮಾಜಕ್ಕೆ ಸಮರ್ಪಿಸಿದ ಸಂಸ್ಥೆಯಾಗಿದೆ. ಡಿಸೆಂಬರ್ ಇಪ್ಪತ್ತೈದರಂದು ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ಉಳ್ಳಾಲ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘ ಮಾರುತಿ ಯುವಕ ಮಂಡಲವು ನಲವತ್ತನೆಯ ವರ್ಷಾಚರಣೆಯ ಮಾರುತಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭ. ಮಂಗಳೂರು ಕಳೆದ ನಾಲ್ಕು ದಶಕಗಳ ಕಾಲ ಸಾಮಾಜಿಕ, ಕ್ರೀಡೆ ಸೇರಿದಂತೆ ಶೈಕ್ಷಣಿಕ, ಧಾರ್ಮಿಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಉಳ್ಳಾಲ ಮೊಗವೀರಪಟ್ಟಣದ ಮಾರುತಿ ಜನಸೇವಾ ಸಂಘ ರಿಜಿಸ್ಟರ್ಡ್ ಹಾಗೂ ಮಾರುತಿ ಯುವಕ ಮಂಡಲ ರಿಜಿಸ್ಟರ್ಡ್ ನಲವತ್ತನೇ ವರ್ಷಾಚರಣೆಯ ಮಾರುತಿ ಮಾಣಿ ಮಾಣಿಕ್ಯ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಸಮಾರೋಪ ಸಮಾರಂಭವು ಡಿಸೆಂಬರ್ ಇಪ್ಪತ್ತೈದರಂದು ಸಂಜೆ ಮೂರು ಗಂಟೆಗೆ ಮಂಗಳೂರಿನ ಕುದ್ಮಲ್ ರಂಗರಾವ್ ಪುರಭವನದಲ್ಲಿ ನಡೆಯಲಿದೆ. ಈ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸಭಾ ವಿಧ ವಿಧಾನಸಭಾಧ್ಯಕ್ಷರಾಗಿರುವ ಶ್ರೀ ಯು ಟಿ ಖಾದರ್ ಫರೀದ್, ಉಡುಪಿಯ ಅಂಬಲ್ಪಾಡಿಯ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ಪ್ರವರ್ತಕರು ನಾಡೋಜ ಡಾಕ್ಟರ್ ಜಿ ಶಂಕರ್, ಮೂಡಬಿದಿರೆಯ ಆಳ್ವ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷರು ಡಾಕ್ಟರ್ ಎಂ ಮೋಹನ್ ಆಳ್ವರು, ಸಂತೋಷ್ ಕುಮಾರ್ ಕೋಡಿಕಲ್, ಬಹರೈನ್ನ ಮೆಟಲ್ ಗ್ರೂಪ್ ಆಫ್ ಕಂಪನೀಸ್ನ ಅಬ್ದುಲ್ ರಜಾಕ್, ಮೊಗವೀರ್ಸ್ ಬಹರೈನ್ನ ಅಧ್ಯಕ್ಷ ಶಿಲ್ಪಾ ಸಮಿತ್ ಕುಂದರ್ ದ ಹಾಗೂ ಮಂಗಳೂರು ದಕ್ಷಿಣ ವಿಭಾಗದ ಎಂ ಎಲ್ ಎರಾಗಿರುವ ವೇದವ್ಯಾಸ್ ಕಾಮತ್ರವರು, ಇನ್ನಿತರ ಅತಿಥಿಗಳೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಆಗಮಿಸಲಿದ್ದಾರೆ. ಮಾರುತಿ ಯುವಕ ಮಂಡಲವು ನಲವತ್ತರ ಸಂಭ್ರಮವನ್ನು, ನಲವತ್ತು ಯೋಜನೆಗಳನ್ನು, ಇಪ್ಪತ್ತು ಕಾರ್ಯಕ್ರಮ, ಅದರಲ್ಲಿ ಉಡುಪಿ ಜಿಲ್ಲೆಯಾದ್ಯಂತ ಮೊಗವೀರ ಯುವ ಸಂಘಟನೆ ಹಾಗೂ ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ವತಿಯಿಂದ ಉಡುಪಿ ಜಿಲ್ಲಾ ವಿಭಾಗದಲ್ಲಿ ಹಲ್ಲ ಹಲವು ಕಡೆಗಳಲ್ಲಿ ಸಾಮಾಜಿಕ ಸೇವೆಗಳನ್ನು ನಾವು ಸಮರ್ಪಿಸಿದ್ದೇವೆ. ಹಾಗೆಯೇ ಮಾರುತಿ ಮಾಣಿಕ್ಯ ಮಹೋತ್ಸವದ ಅಭಿಯಾನ, ಅದರಲ್ಲಿ ಪ್ರಾಧಾನ್ಯವಾಗಿ ರಕ್ತ ರಕ್ತದಾನ ಶಿಬಿರ, ಉಚಿತ ಸಾಮೂಹಿಕ ವಿವಾಹದಂತಹ ಕಾರ್ಯಕ್ರಮ, ಬಡ ಕುಟುಂಬಕ್ಕೆ ಗೋದಾನ ಮೂಲಕ ನೆಲೆ ಕಲ್ಪಿಸುವುದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ ಮತ್ತು ಉಡುಪಿ ಮೊಗವೀರ ಯುವ ಸಂಘಟನೆ ಉಡುಪಿ ಜಿಲ್ಲೆಯ ಇವರ ಸಹಯೋಗದಿಂದ ಮಾರುತಿ ಮಾಣಿಕ್ಯ ಅಭಿ ಅಭಿನಯವನ್ನು ನಾವು ಕಂಪ್ಲೀಟ್ಗೊಳಿಸಿದ್ದೇವೆ. ಹಾಗೆಯೇ ಮಾರುತಿ ಯುವಕ ಮಂಡಲದ ಇನ್ನ ಇನ್ನಿಪ್ಪತ್ತು ಕಾರ್ಯಕ್ರಮವನ್ನು ಕಳೆದ ವರ್ಷ ಇದೇ ಪುರಭವನದಲ್ಲಿ ಫೆಬ್ರವರಿ ಇಪ್ಪತ್ತೈದರಂದು ಬಡ ಕುಟುಂಬಕ್ಕೆ ಕರು ಮತ್ತು ಗೋ ನೀಡುವ ಮುಖೇನ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ನೀಡಿದ್ದೇವೆ. ತದನಂತರ ವರ್ಷ ಪೂರ್ತಿ ಹಂತ ಹಂತವಾಗಿ ವಿಶೇಷ ಚೇತನ ಮಕ್ಕಳ ಆರೈಕೆಗಾಗಿ, ಪೋಷಣೆಗಾಗಿ, ಅಭಿವೃದ್ಧಿಗಾಗಿ ಅಗತ್ಯವಿರುವ ಸಾಮಗ್ರಿಗಳ ಕೊಡುಗೆ ಮತ್ತು ವೈದ್ಯಕೀಯ ಶಿಬಿರ, ಶವ ಶುದ್ಧೀಕರಣ ಮತ್ತು ಅಂತ್ಯ ಸಂಸ್ಕಾರ ಸಂದರ್ಭದಲ್ಲಿ ಬಳಸಲು ಸುತ್ತು ಪರದೆ ಹಾಗೂ ಸ್ನಾನ ಟೇಬಲ್, ಉಳ್ಳಾಲ ಆರೋಗ್ಯ ಕೇಂದ್ರದ ಶವಾಗಾರಕ್ಕೆ ಶವ ಶಿಥಿಲೀಕರಣ ನಾಲ್ಕು ಪೆಟ್ಟಿಗೆಗಳ ಕೊಡುಗೆ, ಬೃಹತ್ ರಕ್ತದಾನ ಶಿಬಿರ ಹಾಗೂ ಉಚಿತ ನೇತ್ರ ತಪಾಸಣಾ ಶಿಬಿರ ಹಾಗೂ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಪ್ರಸಾದ್ ನೇತ್ರಾಲಯದ ಸಹಯೋಗದೊಂದಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಇದೀಗ ಈ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ನಾವು ಮುಟ್ಟಿದ್ದೇವೆ. ಸಮಾರೋಪ ಸಮಾರಂಭ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾಳಿದ್ದು ಡಿಸೆಂಬರ್ ಇಪ್ಪತ್ತೈದು ಗುರುವಾರ ಗಂಟೆ ಮೂರು ಗಂಟೆಗೆ ಈ ಈ ಕಾರ್ಯಕ್ರಮವನ್ನು ನಾವು ಶುರು ಮಾಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಪ್ರಾಧಾನ್ಯವಾಗಿ ಮಾರುತಿ ಮಾಣಿಕ್ಯ ಸಾಧಕ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ವಿದ್ಯಾರ್ಥಿ ವೇತನ, ಪ್ರತಿಭಾ ಪುರಸ್ಕಾರ, ನೂತನ ಮನೆ ಹಸ್ತಾಂತರ ಕಾರ್ಯಕ್ರಮ, ಉಪ್ಪಳದಿಂದ ಸಸಿತ್ನವರೆಗಿನ ಉಳ್ಳಾಲ ಮೊಗವೀರ ಗ್ರಾಮದ ಎಲ್ಲ ಗುರಿಕಾರರ ಪರಿ ಅವರ ಸೇವೆಗಳನ್ನು ಪರಿಗಣಿಸಿ ಆ ವೇದಿಕೆಯಲ್ಲಿ ಗೌರವ ಸಮರ್ಪಣೆ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಾಳಿದ್ದು ಪುರಭವನದಲ್ಲಿ ಜರುಗಲಿಕ್ಕಿವೆ.
ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪುರಭವನದಲ್ಲಿ ಸಮಾರೋಪ ಸಮಾರಂಭ ನಡೆಯುವ ಈ ಕಾರ್ಯಕ್ರಮದಲ್ಲಿ ಮಾರುತಿ ಮಾಣಿಕ್ಯ ಸಾಧಕ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದರ ಪುರಸ್ಕಾರ ನಡೆಯಲಿದೆ. ಅದರಲ್ಲಿ ಪ್ರಪ್ರಥಮವಾಗಿ ಕುಮಾರಿ ಧನಲಕ್ಷ್ಮಿ ಪೂಜಾರಿ, ವಿಶ್ವಕಪ್ ವಿಜೇತ ಅಂತಾರಾಷ್ಟ್ರೀಯ ಮಹಿಳಾ ಕಬಡ್ಡಿ ಆಟಗಾರ್ತಿ ಶ್ರೀಯುತ ರವಿಶಂಕರ್ ಒಳಕುಂಜ, ತೆಂಕತಿಟ್ಟಿನ ಪ್ರಾತಿನಿಧಿಕ ಯಕ್ಷಗಾನ ರಾಜ ಹಾಸ್ಯಗಾರ ಕುಮಾರಿ ದೀಪಶ್ರೀ ಎಸ್, ಪಿ ಯು ಸಿ ಪ್ರಥಮ ರ್ಯಾಂಕ್ ವಿಜೇತೆ ವಾಣಿಜ್ಯ ವಿಭಾಗ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕುಮಾರಿ ರೊಮೋನಾ ಇವೆಟ್ ಪಿರೇರಾ, Golden Book of World Record Bharatanatyam ಕಲಾವಿದೆ ಶ್ರೀಮತಿ ಪ್ರಮೀಳಾ ದೀಪಕ್ ಪೆರ್ಮುದೆ, ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿ ಪುರಸ್ಕೃತ ಸಾಹಿತಿ ಡಾಕ್ಟರ್ ಶಮ್ಮಿ ಕಪೂರ್, ಉಡುಪಿ ಹಾಗೂ ಪಡುಬಿದ್ರೆ ಹಾಗೂ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ನಾಗಸ್ವರ ಹಾಗೂ ಸ್ಯಾಕ್ಸೋಫೋನ್ ಕಲಾವಿದ ಇವರಿಗೆಲ್ಲರಿಗೂ ಸಾಧಕ ಸನ್ಮಾನ ಸಾಧಕ ಪ್ರಶಸ್ತಿಯನ್ನು ನೀಡಲಿದ್ದೇವೆ. ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ನೃತ್ಯ ವೈವಿಧ್ಯ, Zee T V D I D ಖ್ಯಾತಿಯ ರಾಜ್ಯ ಪ್ರ ರಾಷ್ಟ್ರ ಪ್ರಶಸ್ತಿ ವಿಜೇತ ವಿದುಷಿ ಜ್ಞಾನ ಐತಾಳ್ ಹೆಜ್ಜೆನಾದ ತಂಡದವರಿಂದ ನೃತ್ಯ ಕಾರ್ಯಕ್ರಮ ಕೂಡ ನಡೆಯಲಿದೆ. ಹಾಗೂ ಸಂಗೀತ ರಸ ಸಂಜೆ ಖ್ಯಾತ ಹಿನ್ನೆಲೆ ಗಾಯಕರಾದ ಶ್ರೀ ಸುಪ್ರೀತ್ ಸಪಲಿಗ ಹಾಗೂ ಮಲ್ಲಿಕಾ ಮಟ್ಟಿ ಇವರಿಂದ ಸಂಗೀತ ಕಾರ್ಯಕ್ರಮ ಕೂಡ ನಡೆಯಲಿದೆ.
ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರದೊಂದಿಗೆ ವಿದ್ಯಾರ್ಥಿ ವೇತನವನ್ನು ಹಂಚಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ನಾವು ವೇತನವನ್ನು ನೀಡಲಿರುವೆವು. ಅದರೊಂದಿಗೆ ಈಗಾಗಲೇ ತಿಳಿಸಿರುವ ಹಾಗೆ ಉಪ್ಪಳದಿಂದ ಶಶಿತ್ಲುವರೆಗಿನ ಧಾರ್ಮಿಕ ಕ್ಷೇತ್ರದಲ್ಲಿ ದುಡಿದ ಸೇವೆ ಸಲ್ಲಿಸಿರುವ ಎಲ್ಲ ಗುರಿಕಾರರಿಗೆ ಗೌರವಧನದೊಂದಿಗೆ ಗೌರವಾರ್ಪಣೆಯನ್ನು ಸಲ್ಲಿಸಲಿರುವೆವು. ಈಗಾಗಲೇ ಎರಡು ಮನೆಯನ್ನು ನಿರ್ಮಿಸಿರುತ್ತೇವೆ, ಮಾರುತಿ ಆಸರೆ, ಅದನ್ನು ಈಗಾಗಲೇ ಹಸ್ತಾಂತರಿಸಿದ್ದೇವೆ. ಆದರೂ ಅದರ ಹಸ್ತಾಂತರ ಕಾರ್ಯಕ್ರಮವನ್ನು ಹಾಗೂ ಇನ್ನೊಂದು ಮನೆ ಮಾರುತಿ ಆಶ್ರಯ, ಈ ಮನೆಯ ಹಸ್ತಾಂತರ ಕಾರ್ಯಕ್ರಮ ಸಭಾ ಕಾರ್ಯಕ್ರಮದಲ್ಲಿ ನಡೆಯಲಿದೆ. ಅಲ್ಲದೆ ಇತ್ತೀಚೆಗೆ ಅಲಿವೆಬಾಗಿಲಿನ ದುರಂತದಲ್ಲಿ ಸಂಭವಿಸಿದ ಎರಡು ದುರ್ಮರಣದ ಆ ಫ್ಯಾಮಿಲಿಗೆ ನಾವು ಸಹಾಯಧನವನ್ನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀಡಲಿರುವೆವು. ಈ ಎಲ್ಲ ಕಾರ್ಯಕ್ರಮಗಳು ಆ ವೇದಿಕೆಯಲ್ಲಿ ನಡೆಯಲಿರುವುದು. ನಾವು ಮಾಡಬೇಕಾಗಿದ್ದ ನಲವತ್ತು ನಲವತ್ತೆರಡು ಕಾರ್ಯಕ್ರಮಗಳಲ್ಲಿ ಈಗಾಗಲೇ ಮೂವತ್ತೆಂಟು ಕಾರ್ಯಕ್ರಮಗಳಷ್ಟನ್ನು ನಾವು ಮಾಡಿ ಮುಗಿಸಿರ್ತೇವೆ. ಉಡುಪಿ ಜಿಲ್ಲೆಯಾದ್ಯಂತ ಇಪ್ಪತ್ತು ಕಾರ್ಯಕ್ರಮ, ಇಲ್ಲಿ ಒಂದು ಎರಡು ಕಾರ್ಯಕ್ರಮಗಳು ಮಾತ್ರ ನಮಗೆ ಸಮಯದ ಅಭಾವದಿಂದ ಹಾಗೂ ಜಾಗ ನಮಗೆ ಬೀಚ್ ಫೆಸ್ಟಿವಲ್ ಮೂಲ ಮುಖಾಂತರ ಈ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸಬೇಕಿತ್ತು ಆ್ಯಕ್ಚುಲಿ ನಾವು. ಆದರೆ ಬೀಚಲ್ಲಿ ಸ್ವಲ್ಪ ಸ್ಥಳದ ಅವಕಾಶ ಅನಾನುಕೂಲತೆ ಇರುವುದರಿಂದ ಈ ಕಾರ್ಯಕ್ರಮವನ್ನು ನಾವು ಪುರಭವನಕ್ಕೆ ಸ್ಥಳಾಂತರಿಸಿದ್ದೇವೆ. ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿರುವ ತೃಪ್ತಿ ನಮಗಿದೆ. ಒಂದೆರಡು ಇದನ್ನು ಮುಂದೆ ಮುಂದಿನ ಸಮಯದಲ್ಲಿ ಮಾಡುವ ಇರಾದೆಯನ್ನು ಇಟ್ಕೊಂಡಿದ್ದೇವೆ.
ಮಾರುತಿ ಯುವಕ ಮಂಡಲದ ಈ ಕಾರ್ಯಕ್ರಮದ ನಂತರ ಮುಂದಿನ ವರ್ಷ ಕೂಡ ಈ ಸಾಮಾಜಿಕ ಸೇವೆಯು ಮುಂದುವರಿಯುವುದು ಹಾಗೂ ಬಡ ಕುಟುಂಬದ ವರ್ಷಕ್ಕೆ ಒಂದು ಎರಡು ಮನೆ ಕಟ್ಟುವಂಥ ದೊಡ್ಡ ಒಂದು ಯೋಜನೆ ನಮ್ಮಲ್ಲಿವೆ. ಹಾಗೂ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಕೂಡ ನಮಗೆ ಸಂತೃಪ್ತಿ ಕೂಡ ಇದೆ. ಮಾನವಿ ಮಾನವೀಯತೆಯ ಸೆಲೆಗಳ ಸೇವೆಯ ಒಂದು ಸಂಭ್ರಮ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡುತ್ತಿದ್ದೇನೆ. ಈಗಾಗಲೇ ನಾವೆಲ್ಲ ಕಾರ್ಯಕ್ರಮದ ವಿವರವನ್ನು ತಮ್ಮ ಮುಂದೆ ಇಟ್ಟಿದ್ದೇವೆ.
ಇದಕ್ಕೆ ನೀವು ಹೊರಗಿನಿಂದ ಏನಾದ್ರು ಸಹಕಾರ ಕೇಳ್ತೀರಾ ಅಥವಾ ನಿಮ್ಮ ಸಂಘ ಸಂಸ್ಥೆಯ ಒಳಗಡೆ ಸದಸ್ಯರಿಂದಲ್ಲ?
ನಮಗೆ ಆ್ಯಕ್ಚುಲಿ ನಾವು ಆ ರೀತಿ ನಾವು ಮುಂದೆ ಹೋಗಲಿಲ್ಲ, ಕೊಟ್ಟದ್ದನ್ನು ನಾವು ಸ್ವೀಕರಿಸಿದ್ದೇವೆ. ಇಷ್ಟು ಸಂಸ್ಥೆಯ ಸದಸ್ಯರೇ ಜಾಸ್ತಿ ನಾವು ಕೈಯಲ್ಲಿ ಹಾಕಿದ್ದೇವೆ. ಮತ್ತು ಹೊರಗಿನ ದುಡ್ಡು ಕೂಡ ಅವರಾಗಿ ಕೊಟ್ಟಿದ್ದಾರೆ, ನಾವು ಅದು ಸಂತೃಪ್ತಿಯಿಂದ ಸ್ವೀಕರಿಸಿದ್ದೇವೆ.
ಟೋಟಲ್ ಎಷ್ಟು ಮನೆ ಆಯ್ತು?
ಸೊ ಈಗಾಗಲೇ ಒಂದು ಮನೆ ನಾವು ಮುಕ್ತಾಯ ಮಾಡಿ ಅವರಿಗೆ ಅಲ್ಲಿ ಆಶ್ರಯ ಕೊಟ್ಟಿದ್ದೇವೆ.
ಎಷ್ಟು ಮನೆ ಕಟ್ಟಿದ್ರಿ ಈಗ?
ಇನ್ನೊಂದು ಮನೆ ಕಾಮಗಾರಿ ಪ್ರಗತಿಯಲ್ಲಿದೆ, ಅದು ಕೂಡ ಫಿನಿಶಿಂಗ್ ಸ್ಟೇಜಲ್ಲಿದೆ. ಈ ಎರಡು ಮನೆಯಾದ ಕಾರ್ಯಕ್ರಮದ ಒಂದು ಕೀ ಹಸ್ತಾಂತರ ನಾವು ಮುಂದಿನ ಪುರಭವನದ ಕಾರ್ಯಕ್ರಮದಲ್ಲಿ ಆ ಕುಟುಂಬದ ಮಾಲಕರಿಗೆ ಕೊಟ್ ಕೊಡಲಿಕ್ಕೆ ಉಂಟು. ಬೀಚ್ ಉತ್ಸವದ ಬಗ್ಗೆ ನಮಗೆ ಕಾರ್ಯಕ್ರಮ ಮಾಡುವಂಥ ಅದು ಒಂದು ಇಷ್ಟಿತ್ತು. ಆದರೆ ದೊಡ್ಡ ಸಮಸ್ಯೆ ಈ ಸಲದ ಕಡಲು ಕೊರತೆಯಿಂದ ಎಲ್ಲ ಜಾಗಗಳು ಸಮುದ್ರದಿಂದ ಕೊರತೆಯಾಗಿದೆ. ಜಾಗದ ತುಂಬ ಅಭಾವ ಇದೆ ಆ ಜಾಗದಲ್ಲಿ, ಮತ್ತು ಟ್ರಾಫಿಕ್ ಸಮಸ್ಯೆ ಉಂಟು ಅಲ್ಲಿ. ಹಾಗಾಗಿ ಆ ಆ ಕಾರ್ಯಕ್ರಮವನ್ನೇ ನಾವು ಪುರಭವನದಲ್ಲಿ ಮಾಡುವಂಥ ಎಲ್ಲರೂ ಒಂದು ಯೋಚನೆ ಮಾಡಿದ್ದೇವೆ. ಹಾಗಾಗಿ ಸಮಾಪ್ತ ಕಾರ್ಯಕ್ರಮದ ಸಮಾರೋಪ ಸಮಾಪನ ಕಾರ್ಯಕ್ರಮ ಮಾರುತಿ ಮಾನವೀಯೋತ್ಸವ ನಾಳೆದ್ದು ಇಪ್ಪತ್ತೈದು ಆ ಕಾರ್ಯಕ್ರಮ ಅದೇ ವಿಜೃಂಭಣೆಯನ್ನು ಮಂಗಳೂರು ಪುರಭವನದಲ್ಲಿ ಮಾಡಲಿಕ್ಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಈ ಮೂಲಕ ನಾವು ಆಮಂತ್ರಣ ಕೊಡ್ತಿದ್ದೇವೆ. ದಯವಿಟ್ಟು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕಾರಣ ಕಾರಣವನ್ನು ವಿನಂತಿ.
ಪತ್ರಿಕಾಗೋಷ್ಠಿಯಲ್ಲಿ ಮಾರುತಿ ಜನಸೇವಾ ಸಂಘ ಮತ್ತು ಮಾರುತಿ ಯುವಕ ಮಂಡಲದ ಗೌರವಾಧ್ಯಕ್ಷರಾದ ವರದರಾಜ್ ಬಂಗೇರ, ಅಧ್ಯಕ್ಷರಾದ ಸಂದೀಪ್ ಪುತ್ರನ್, ಪ್ರಧಾನ ಸಂಚಾಲಕ ಸುಧೀರ್ ವಿ ಅಮೀನ್, ಪ್ರಧಾನ ಕಾರ್ಯದರ್ಶಿ ಕಪಿಲ್ ಎಸ್ ಬಂಗೇರ, ಕ್ರೀಡಾ ಕಾರ್ಯದರ್ಶಿ ಮಹೇಶ್ ಸಾಲಿಯಾನ್, ಸದಸ್ಯ ವಾಸುದೇವ ಕರ್ಕೇರ ಉಪಸ್ಥಿತರಿದ್ದರು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ.